Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕು ಭಾನುವಾರ ತುಂಬಾ ದೊಡ್ಡ ಅಮಾವಾಸ್ಯೆ ಬಂದಿದೆ. ಈ ಅಮಾವಾಸ್ಯೆಗೆ ಫಸ್ಟು ಒಂದು ವಾರಕ್ಕೆ ಮುಂಚೆನೇ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ, ಇದನ್ನು ನೀವು ಮಾಡ್ಕೊಳ್ಳಿ. ಯಾಕಂದರೆ ಒಂದು ವಾರಕ್ಕೆ ಮುಂಚೆನೇ ಯಾಕೆ ಅಂತ ಹೇಳಿದ್ರೆ, ಕೆಲವೊಂದು ವಸ್ತುಗಳು ತುಂಬ ಸಣ್ಣ ಪುಟ್ಟ ವಸ್ತುಗಳು, ಅದನ್ನು ನಾವು ಗ್ರಂಥಿಗೆ ಅಂಗಡಿನಲ್ಲಿ ತಗೊಂಡು ಬಂದು ಇಟ್ಕೊಂಡ್ಬಿಟ್ರೆ ಮಾತ್ರ ಲಕ್ಷ್ಮಿಯ ಪೂರ್ತಿ ಕೃಪಾ ಕಟಾಕ್ಷ ನಮ್ಮ ಮೇಲೆ ಬೀಳುತ್ತೆ, ನಮ್ಮ ಮನೆ ಮೇಲೆ ಬೀಳುತ್ತೆ ಅಂತ ಅದಕ್ಕೋಸ್ಕರ ಫಸ್ಟೇ ತಿಳಿಸ್ತಾ ಇದ್ದೀನಿ, ಇದನ್ನು ಮಾಡ್ಕೊಳ್ಳಿ. ಭಾನುವಾರ ಬಂದಿದೆ ಸ್ನೇಹಿತರೆ ಅಮಾವಾಸ್ಯೆ ಅನ್ನೋದು. ಖಾಲಿ ದಿನಗಳಲ್ಲಿ ನಮಗೆ ಭಾನುವಾರ ಅನ್ನೋದು ತುಂಬ ಶಕ್ತಿ ಕೂಡಿರುವಂಥದ್ದು ಅಂತ ಸುಮಾರು ವಿಡಿಯೋಗಳಲ್ಲೂ ಕೂಡ ನಾನು ಹೇಳಿದ್ದೀನಿ. ಅದೇ ಥರ ನಮಗೆ ಭಾನುವಾರನೇ ಅಮಾವಾಸ್ಯೆ ಬಂದಿದೆ. ಇನ್ನು ಏನು ಬೇಕು ನಮಗೆ? ನಮ್ಮ ಒಂದು ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಈ ಪರಿಹಾರಗಳು ನಮ್ಮ ಹಿರಿಯರು ನಮಗೆ ಬಿಟ್ಟೋಗಿರುವಂಥದ್ದು. ನಾವು ತುಂಬ ಬುದ್ಧಿವಂತರು, ಏನು ಹೇಳಿದ್ರೂ ಕೂಡ ಅದರಲ್ಲಿ ಏನಾದರೂ ಒಂದು ಹುಡುಕ್ತಾನೆ ಇರ್ತೀವಿ ಸ್ನೇಹಿತರೆ. ಅಂದರೆ ನಂಬಿಕೆ ಇಟ್ಟು ಮಾಡಿದಾಗ ಇದಕ್ಕೆಲ್ಲವೂ ಕೂಡ ನಾವು ಯಾವುದೇ ರೀತಿಯ ಲಕ್ಷಗಳು ಖರ್ಚು ಮಾಡೋದಿಲ್ಲ, ಸಾವಿರಗಳು ಖರ್ಚು ಮಾಡೋದಿಲ್ಲ. ಕಷ್ಟ ಬಂದಿದೆ ಅಂತ ಹೇಳಿದ್ರೆ ನಮ್ಮ ಕೈಯಾರ ನಾವು ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ತಾ ಇದ್ದೀವಿ ಅಂತ ಅರ್ಥ. ಮನುಷ್ಯನಿಗೆ ಕಷ್ಟ ಬರ್ತಾಯಿದೆ, ಸುಖನೂ ಬರ್ತಾಯಿದೆ, ನೋವು ಇದೆ, ನಲಿವು ಇದೆ ಅಂತ ಹೇಳಿದ್ರೆ ಒಳ್ಳೆಯದಿದೆ ಅಂತ ಹೇಳಿದ್ರೆ ಕೆಟ್ಟದ್ದು ಇದೆ. ಆ ಥರ ನಾವು ನಂಬಿಕೆಯಿಂದ ಮಾಡ್ಕೊಳ್ಬೇಕು ಈ ಪರಿಹಾರವನ್ನು. ತುಂಬ ಜನ ಏನು ಅಂದ್ಕೊಳ್ತಾರೆ, ಇದನ್ನೆಲ್ಲ ಮಾಡಿಕೊಂಡ್ರೆ ನಾವು ಎಲ್ಲಿ ಚೆನ್ನಾಗಾಗ್ತೀವಿ ಅಂತಂದ್ಬಿಟ್ಟು. ಈ ಥರ ಬಂದುಬಿಡ್ತು, ಆ ತಾಟೆ ಬಂತು ಅಂದರೆ ಮಾಡ್ಕೊಳ್ಳೋದಕ್ಕೆ ಹೋಗ್ಬಾರ್ದು. ಮಾಡಿಕೊಂಡ್ರೂ ರಿಸಲ್ಟ್ ಬರಲ್ಲ. ಯಾಕಂದರೆ ಫಸ್ಟ್ ನಮ್ಮ ಮನಸ್ಸಲ್ಲಿ ನೀವು ಚೆಕ್ ಮಾಡಿ, ನಿಮಗೇನಾದರೂ ಆ ಸೊಲ್ಯೂಷನ್ ಸಿಕ್ಕಿತು ಅಂದರೆ ನಿಮ್ಮ ಕೈಗೆ ನಿಮ್ಮ ಕಣ್ಣಿಗೆ ಒಂದು ಪರಿಹಾರ ಕಾಣಿಸ್ತು ಅಂದಾಗ ಅದರ ಮೇಲೆ ಯಾವುದೇ ರೀತಿಯ ಸಂಶಯ ಬರೋದೇ ಇಲ್ಲ ನಿಮಗೆ. ಏ ಇದು ಮಾಡಿಕೊಂಡ್ರೆ ನಂಗೆ ನಿಜವಾಗ್ಲೂ ಪಕ್ಕ ಒಳ್ಳೆಯದಾಗುತ್ತೆ ಅಂತ ನಮ್ಮ ಮನಸ್ಸೇ ತಿಳಿಸ್ಕೊಟ್ಬಿಡುತ್ತೆ ಸ್ನೇಹಿತರೆ. ನಾವು ಎಲ್ಲಿ ಅಪನಂಬಿಕೆ ಇಟ್ಕೊಂಡಿರ್ತೀವಿ, ಡೌಟ್ ಜಾಸ್ತಿ ಇರುತ್ತೆ, ಆ ಜಾಗದಲ್ಲಿ ಒಳ್ಳೆ ರಿಸಲ್ಟ್ ಬರೋದಿಲ್ಲ. ಒಳ್ಳೆಯದು ಅಂದರೆ ಎಷ್ಟು ಒಳ್ಳೆಯದು ಇರುತ್ತೆ, ಅದೇ ರೀತಿ ಕೆಟ್ಟದ್ದು ಇರುತ್ತೆ. ಅಮಾವಾಸ್ಯೆ ಅನ್ನೋದು ಆ ಕೆಟ್ಟ ಶಕ್ತಿಗಳನ್ನು ನಮ್ಮ ಮನೆ ಮೇಲೆ ಬಿದ್ದಿರುವಂಥದ್ದು, ನಮ್ಮ ಮೇಲೆ ಬಿದ್ದಿರುವಂಥದ್ದು, ಅದರ ಪ್ರಭಾವ ನಮಗೆ ಎಲ್ಲವೂ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇರುತ್ತೆ. ಹಠಾತ್ತಾಗಿ ಕೆಲಸ ಬಿಡುವ ಪರಿಸ್ಥಿತಿಗೆ ಬರ್ತೀವಿ, ಅಥವಾ ಕೆಲಸದಿಂದ ಅವರೇ ತೆಗೆದಾಕ್ತಾರೆ, ಸಂಬಳ ಸರಿಯಾಗಿ ಬರೋದಿಲ್ಲ, ಎಷ್ಟು ಕೆಲಸಗಳು ಬೇರೆ ಥರ ಪ್ರಯತ್ನ ಪಟ್ಟರೂ ಸಿಗಲ್ಲ. ಏನಾದರೂ ಬಿಸ್ನೆಸ್ ಮಾಡೋಣ, ಯಾರ ಕೈ ಕೆಳಗಡೆ ಮಾಡಿದ್ರೂ ಇಷ್ಟೇ ಅಂತ ಅನಿಸುತ್ತೆ, ಏನು ಬಿಸ್ನೆಸ್ ಮಾಡೋಣ ಅಂತ ಹೇಳಿದ್ರು ಆಲೋಚನೆ ಒಳ್ಳೇದು ಬರೋದಿಲ್ಲ.
ದುಡ್ಡು ಇರೋದಿಲ್ಲ, ಯಾರೂ ಎಲ್ಪು ಮಾಡೋದಿಲ್ಲ. ಈ ಥರ ಸ್ನೇಹಿತರೆ ಹತ್ತು ಹಲವು ವಿಘ್ನಗಳು ಪ್ರಾರಂಭ ಆಗಿಬಿಡುತ್ತೆ. ಅದರ ಜೊತೆ ಆರೋಗ್ಯದ ಮೇಲೂ ಕೂಡ ಅಷ್ಟಕ್ಕಷ್ಟೇ ಅನ್ನೋ ಥರ ಅದರ ಪ್ರಭಾವ ಕೂಡ ಜಾಸ್ತಿ ಆಗುತ್ತೆ. ಏಜ್ಗೆ ಬಂದಿರುವಂಥ ಮಕ್ಕಳಿರ್ತಾರೆ, ಕಷ್ಟಕ್ಕಾಗೋದಿಲ್ಲ, ಅವರು ಒಂಥರ ಸ್ವಾರ್ಥವಾಗಿ ಯೋಚನೆ ಮಾಡೋದು, ಇದೆಲ್ಲವೂ ನಾವು ನೋಡ್ತಾನೇ ಇರ್ತೀವಿ. ಯಾಕಂದರೆ ನಮ್ಮ ಮಧ್ಯೆನೇ ನಡೀತಾ ಇರುವಂಥದ್ದು ಇದೆಲ್ಲವೂ, ಬೇರೆ ಎಲ್ಲೋ ನಡೆಯಲ್ಲ. ನಮಗೆ ಬೇಕಾಗಿರುವಂಥವರು ನಮ್ಮ ಮನೆಯಲ್ಲೇ ನಮಗೇನೆ ಪ್ರತಿನಿತ್ಯ ಈ ನೋವುಗಳನ್ನ ನಾವು ಪಡ್ತಾ ಇರುವಂಥದ್ದು. ಅದಕ್ಕೋಸ್ಕರ ದಯವಿಟ್ಟು ಒಳ್ಳೆಯದು ಆಗುತ್ತೆ ಈ ಪರಿಹಾರದಿಂದ ಮಾಡ್ಕೊಳ್ಳಿ. ಶು ನಾವು ಭಾನುವಾರ ಟ್ವೆಂಟಿ ಫಸ್ಟ್ ಅಂತ ಹೇಳಿದೆ, ಆ ದಿನಕ್ಕೋಸ್ಕರ ಕೆಲವು ಚಿಕ್ಕ ವಸ್ತುಗಳನ್ನು ನಾವು ತಗೊಂಡು ಬಂದು ಮನೆಯ ಬಾಗಿಲಿಗೆ ಕಟ್ಟಬೇಕು. ಮನೆ ಬಾಗಿಲು ತುಂಬ ಮುಖ್ಯವಾಗಿ ನಮಗೆ ನಮ್ಮ ಜೀವನ ಒಂದು ಚೆನ್ನಾಗಿದೆ, ಅಭಿವೃದ್ಧಿ ಆಗಿದೆ, ನಾವು ಎಲ್ಲ ರೀತಿಯಲ್ಲೂ ಸುಖವಾಗಿದ್ದೀವಿ ಅಂತ ಹೇಳಿದ್ರೆ ನಮ್ಮ ಮನೆ ಬಾಗಿಲು ಕೂಡ ಬಹಳ ಮುಖ್ಯನೇ. ಯಾಕಂದರೆ ಮುಖ್ಯ ದ್ವಾರ, ಸಿಂಹದ್ವಾರ ಅಂತ ಹೇಳ್ತೀವಲ್ವ. ನಮ್ಮ ಮನೆ ಒಳಗಡೆ ಯಾರೇ ಬರಬೇಕು ಅಂದರೂ ಅಥವಾ ಯಾವುದೇ ಒಳ್ಳೆ ಶಕ್ತಿ ಬರಬೇಕು ಅಂದರೂ, ಕೆಟ್ಟ ಶಕ್ತಿ ಬರಬೇಕು ಅಂದರೂ ಕೂಡ ಎಂಟ್ರೆನ್ಸಿಂದನೇ ಬರಬೇಕು. ಬೇರೆ ಇನ್ನು ಎಷ್ಟೇ ಏನೇ ಇದ್ದರೂ ಕೂಡ ಬರೋಕ್ಕಾಗಲ್ಲ ಬೇರೆ ಕಡೆಯಿಂದ. ಅದಕ್ಕೋಸ್ಕರ ಎಂಟ್ರೆನ್ಸ್ ಹತ್ರ ನಾವು ಮುಖ್ಯ ದ್ವಾರದ ಹತ್ತಿರ, ಸಿಂಹದ್ವಾರದ ಹತ್ತಿರ ಈ ಪರಿಹಾರವನ್ನು ಮಾಡ್ಕೊಳ್ಬೇಕು ಸ್ನೇಹಿತರೆ. ಏನೂ ಇಲ್ಲ, ಚಿಕ್ಕದಾಗಿ ಒಂದು ಕೆಂಪು ಬ್ಲೌಸ್ ಪೀಸನ್ನು ತಗೊಳ್ಳಿ. ರೆಡ್ ಕಲರಲ್ಲಿ ಇರಬೇಕು. ಶುಕ್ರನಿಗೆ ಈ ಕಲರು ಒಂದು ಅಧಿಪತಿ ಅಂತ ಹೇಳ್ತೀವಿ. ಶುಕ್ರನ ಆಶೀರ್ವಾದ ಅನ್ನೋದು ಸಿಕ್ಕಿದಾಗ ನಮಗೆ ಎಲ್ಲವೂ ಚೆನ್ನಾಗಿರುತ್ತೆ, ತುಂಬ ಹ್ಯಾಪಿಯಾಗಿರ್ತೀವಿ ಯಾವಾಗ್ಲೂ ಅಷ್ಟೇ ಸ್ನೇಹಿತರೆ. ಕಷ್ಟಗಳು ಬರುತ್ತೆ, ಆದರೆ ಆ ಕಷ್ಟವನ್ನೇ ತುಳಿದು ಮುಂದೆ ಹೋಗುವಷ್ಟು ಬಲ ಬರುತ್ತೆ. ಇದನ್ನು ನೀವು ಒಂದು ಸಾರಿ ಅಮಾವಾಸ್ಯೆಗೆ ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಯಾಕೆ ಈ ರೀತಿ ಕಷ್ಟಗಳು ಬಂದಿದೆ ಅನ್ನೋದು ಈ ತೆಂಗಿನಕಾಯಿ ತೋರಿಸುತ್ತೆ. ತೆಂಗಿನಕಾಯಿ ಅನ್ನೋದು ಪರಿಪೂರ್ಣವಾಗಿರುವಂಥ ಒಂದು ಅಮೃತ ಸಮಾನ. ಅದರಲ್ಲಿ ನೀರು ನಾವು ಇಟ್ಟಿರೋದಿಲ್ಲ, ದೇವರು ಇಟ್ಟಿರ್ತಾನೆ. ಎಷ್ಟು ಚೆನ್ನಾಗಿರುತ್ತೆ ಅದೆಲ್ಲವೂ ಸೃಷ್ಟಿಯಲ್ಲಿ ಅದ್ಭುತಗಳೇ ಸ್ನೇಹಿತರೆ. ಅದಕ್ಕೆ ನಮ್ಮ ಮನೆ ಅಭಿವೃದ್ಧಿ ಆಗಬೇಕು ಅಥವಾ ನಮ್ಮ ಮನೆಯಲ್ಲಿರುವಂಥ ಕೆಟ್ಟ ಶಕ್ತಿಗಳು ಹೋಗೋದಕ್ಕೆ, ನಮ್ಮ ಮೇಲೆ ಬಿದ್ದಿರುವಂಥ ನರದೃಷ್ಟಿಯನ್ನು ದೂರ ಮಾಡ್ಕೊಳ್ಳೋದಕ್ಕೆ ಈ ಪರಿಹಾರ ತುಂಬ ಚೆನ್ನಾಗಿ ಕೈ ಹಿಡಿಯುತ್ತೆ. ಎಲ್ರಿಗೂ ಕೂಡ ಗೊತ್ತು ಈ ಪರಿಹಾರಗಳು, ಆದರೆ ಇದನ್ನು ಮಾಡಿಕೊಳ್ಳುವ ವಿಧಾನ ಗೊತ್ತಿರಬೇಕು, ಹಾಗೆ ಸಮಯ ಕೂಡ ಚೆನ್ನಾಗಿರಬೇಕು. ಆ ಸಮಯದಲ್ಲಿ ಮಾಡಿಕೊಂಡ್ರೆ ಬಹಳ ಚೆನ್ನಾಗಿರುತ್ತೆ.
ಇದಕ್ಕೆ ನಮ್ಗೆ ಬೇಕಾಗಿರುವಂಥದ್ದು ಮಾತ್ರ ಒಂದು ರೆಡ್ ಕಲರಲ್ಲಿರುವಂಥ ಒಂದು ಬ್ಲೌಸ್ ಪೀಸ್ ಬೇಕು ಸ್ನೇಹಿತರೆ. ಹಾಗೆ ಚೆನ್ನಾಗಿರುವಂಥ ಚಿಕ್ಕದಾದರೂ ಪರವಾಗಿಲ್ಲ ತೆಂಗಿನಕಾಯಿ ತಗೊಳ್ಳಿ. ಆ ತೆಂಗಿನಕಾಯಿ ಕೈಗೆ ಎತ್ಕೊಂಡ್ರೆ ನಮ್ಗೆ ಗೊತ್ತಾಗುತ್ತೆ ನೀರಿದೆ. ನೀರನ್ನು ನಾವು ಈ ಥರ ತೆಂಗಿನಕಾಯಿನ ಆಡಿಸಿದಾಗ ತುಂಬ ನೀರಿರುತ್ತೆ, ಗೊತ್ತಾಗ್ಬಿಡುತ್ತೆ ಕೈಯಲ್ಲಿ ತಗೊಂಡಾಗ, ಅದು ಬಿರುಕು ಬಿಟ್ಟಿರಬಾರ್ದು. ಹಾಗೆ ಕಪ್ಪು ಕವಡೆಯನ್ನು ತಗೊಳ್ಳಿ, ಒಂದು ಐದು ತಗೊಳ್ಳಿ ಅಥವಾ ಮೂರು ತಗೊಳ್ಳಿ, ಒಂದು ಹತ್ತು ರೂಪಾಯಿ ಇರಬಹುದು. ನೋಡಿಬಿಟ್ಟು ಗ್ರಂಥಿಗೆ ಅಂಗಡಿನಲ್ಲಿ ಕಪ್ಪು ಕವಡೆ ಅನ್ನೋದು ಲಕ್ಷ್ಮೀ ದೇವಿಯ ಸಂಕೇತ. ಯಾಕಂದರೆ ಕವಡೆ ಅನ್ನೋದು ಲಕ್ಷ್ಮೀದೇವಿ ಅಕ್ಕ ತಂಗಿ ಅಂತಲೇ ಹೇಳಬಹುದು. ಅರಿಶಿಣ ಕುಂಕುಮ ಹಾಕಿ ಸ್ನೇಹಿತರೆ. ನಿಮ್ಮ ಮನೆಯಲ್ಲಿದ್ದರೆ ಜಾವದ್ ಪೌಡರನ್ನು ಹಾಕಿ, ಪಚ್ಚ ಕರ್ಪೂರವನ್ನು ಹಾಕಿ, ಇಲ್ಲ ಅಂದರೆ ಪರವಾಗಿಲ್ಲ. ತೆಂಗಿನಕಾಯಿಗೆ ನೀವು ಕುಂಕುಮ ಬೆರೆಸಿ ಒಂದು ಸ್ವಸ್ತಿಕನ್ನು ಬರಿಬೇಕು. ಸ್ವಸ್ತಿಕ್ ತೆಂಗಿನಕಾಯಿ ಮೇಲೆ ಬರೆದಾಗ ನಮ್ಮ ಮನೆಗೆ ಏನೋ ಆಗಿದೆ ಅಂತ ಹೇಳಿದ್ರೆ ತೆಂಗಿನಕಾಯಿ ಕೆಟ್ಟೋಗ್ಬಿಡುತ್ತೆ. ಕಟ್ಟಿದಾಗ ನಾವು ಒಂದು ದಿನ, ಎರಡು ದಿನ ಅಥವಾ ಒಂದು ವಾರದಲ್ಲೇ ಕೆಟ್ಟೋಗ್ಬಿಡುತ್ತೆ. ಆ ಕೆಟ್ಟೋಗಿ ಆ ನೀರು ಬರೋದು, ಆ ಸ್ಮೆಲ್ಲು ಗೊತ್ತಾಗ್ಬಿಡುತ್ತೆ. ಏನು ಮಾಡಬೇಕಾಗ ಇದನ್ನೆಲ್ಲ ಹಾಕ್ಬಿಟ್ಟು ಕಟ್ಟಿಬಿಟ್ಟು ಸಾಂಬ್ರಾಣಿಯನ್ನು ತೋರಿಸಿ, ಧೂಪ ತೋರಿಸಿ, ತೋರಿಸ್ಬಿಟ್ಟು ನಮ್ಮ ಮನೆ ಚೆನ್ನಾಗಿರೋದಕ್ಕೆ ನಾವು ಕಟ್ತಾಯಿದ್ದೀವಿ ತಾಯಿ, ನಿನ್ನ ಆಶೀರ್ವಾದ ಇರಲಿ ಅಂತಂದ್ಬಿಟ್ಟು ಹೊರಗಡೆ ನೀವು ಕಟ್ಟಬೇಕು. ತೋರಣ ಕಟ್ತೀವಲ್ವ, ಆ ಜಾಗಕ್ಕೆ ಮೇಲೆ ನೋಡಿಕೊಂಡಿದ್ದೆ ನೀವೊಂದು ಆಣಿ ಹಾಕ್ಬಿಟ್ಟು ಕಟ್ಟಬೇಕು. ಇದನ್ನು ಕಟ್ಟಿಬಿಟ್ಟು ಧೂಪ ದೀಪ ತೋರಿಸಿ, ತೋರಿಸ್ಬಿಟ್ಟು ಸಂಕಲ್ಪ ಮಾಡ್ಕೊಂಡು ಮಾಡಿ. ಅಥವಾ ಈಗ ಎರಡು ಮೂರು ದಿನದಲ್ಲಿ, ಒಂದು ವಾರದಲ್ಲಿ ಯಾವಾಗೋ ಕೆಟ್ಟೋಯ್ತು ಅಂದ್ಕೊಳ್ಳಿ, ತಕ್ಷಣಕ್ಕೆ ತೆಗೆದುಬಿಡಿ ಆ ಗಂಟನ್ನು. ತೆಗೆದುಬಿಟ್ಟು ಎಲ್ಲಾದರೂ ತುಳಿದೇ ಇರುವ ಕಡೆ ಹರಿಯುವ ನೀರು ಎಲ್ಲೋ ಹಾಕ್ಬಿಟ್ಟು ಬಂದುಬಿಡಿ. ಆಮೇಲೆ ಬರುವಂಥ ಒಳ್ಳೆ ದಿನಗಳಲ್ಲಿ ಒಂದು ಮಾಡ್ಕೊಳ್ಳಿ. ಆಗ ಏನಾಗುತ್ತೆ ಅಂದರೆ ಕೆಟ್ಟೋಗಿದೆ ಅಂತ ಹೇಳಿದ್ರೆ ಭಯ ಪಡಬೇಡಿ. ಯಾಕಂದರೆ ಆ ಕ ಆ ಕೆಟ್ಟದ್ದೆಲ್ಲವೂ ಕೂಡ ಹೋಯ್ತು, ಇನ್ನು ಒಳ್ಳೆಯದಾಗುತ್ತೆ ಅಂತಂದ್ಬಿಟ್ಟು ನೀವು ನಂಬ್ಕೊಳ್ಳಿ ಸ್ನೇಹಿತರೆ. ಇಷ್ಟು ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ ಎಲ್ರಿಗೂ. ಧನ್ಯವಾದಗಳು.